ಹಾಂ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ಮೊಳಕೆ ಕಾಳು ಭಾಳ ಕುನ್ನ ನೆನೆ ಹಾಕಿದ್ದೆ ನಾನು. ಇವನ್ನ ಸಾಂಬಾರು ಮಾಡಿದ್ರೆ ಆತು ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಮೊಳಕೆ ಕಾಳಿನ ಸಾಂಬಾರು ಮಾಡೋಕ್ಕೆ ಒಂದು ಕಪ್ ಮೊಳಕೆ ಕಾಳನ್ನ ತೊಗೊಂಡಿದ್ದೀನಿ ನಾನು. ಮಿಕ್ಸ್ ಹೆಸ್ರು ಕಾಳು, ಮಡಕೆ ಕಾಳನ್ನ ಈ ಥರ ನೆನೆ ಹಾಕಿ ಕಾಟನ್ ಅರ್ಬಿಲೆ ಕಟ್ಟಿಟ್ಟರೆ ಬೆಳಗ್ಗೆ ಅನ್ನೋರತ್ಲೆ ಇಷ್ಟು ಕಾಳು ಬರ್ತವೆ, ಮೊಳಕೆ ಬಂದಿರ್ತವೆ. ಒಂದು ಸ್ವಲ್ಪ ಶೇಂಗದ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಕರಿಬೇವು, ಒಂದು ಟೊಮೆಟೊ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ನಾನು ತೊಗೊಂಡಿದ್ನಲ್ವ, ಇವನ್ನ ಬಿಸಿ ಮಾಡ್ಕೋತೀನಿ ಒಂದು ಸ್ವಲ್ಪ ಚೆನ್ನಾಗಿ. ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೋತೀನಿ. ಒಂದೆರಡು ಸ್ಪೂನ್, ಒಂದು ಸ್ಪೂನ್ ಆದರೂ ನಡೆಯುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಸ್ವಲ್ಪ ಬಿಸಿ ಮಾಡಿದರೆ ಟೇಸ್ಟ್ ಬರುತ್ತೆ. ತೆಗಿತಾ ಇದ್ದೀನಿ. ಎಣ್ಣೆ ಉಳಿದ್ರೆ ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಒಂದೆರಡು ಚಮಚ ಜೀರಿಗೆನ ಹಾಕ್ತಾಯಿದ್ದೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಹಾಕೋತಾ ಇದ್ದೀನಿ. ಕೆಂಪುಗಜ್ಜೆ ಬೆಳ್ಳುಳ್ಳಿ, ಕೆಂಪು ಟೊಮೆಟೊ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಮೊದಲೇ ಹಾಕಬೇಕಿತ್ತು, ಇವಾಗ ಹಾಕಿದರೂ ಪರವಾಗಿಲ್ಲ. ಎಣ್ಣೆಯಲ್ಲಿ ರೋಸ್ಟ್ ಆಗೋದಕ್ಕೆ ಈ ಕಾಳನ್ನ ಹಾಕೋತಾ ಇದ್ದೀನಿ, ಹುರಿದಿಟ್ಟಿರೋ ಕಾಳನ್ನ. ಹುಣಸೆಹಣ್ಣನ್ನು ಹಿಂಡ್ಕೋತೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ. 2 ಚಮಚ ಸಣ್ಣ ಉಪ್ಪು ಹಾಕ್ತಾಯಿದ್ದೀನಿ. 2.5 ಚಮಚ ಖಾರ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಗರಂ ಮಸಾಲೆ ಪೌಡ್ರನ್ನ 2 ಚಮಚ ಹಾಕೋತಾ ಇದ್ದೀನಿ. ಮತ್ತು ಪ್ಯೂವರ್ ಬೆಲ್ಲನ, ಕಪ್ಪಗಿರುತ್ತೆ ಪ್ಯೂವರ್ ಬೆಲ್ಲನ 1 ಚಮಚ ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಹುಳಿಯೊಳಗೆ ತಿರುಗ್ತಾ ಇದ್ದೀನಿ. ಚೆನ್ನಾಗಿ ಮೊಳಕೆ ಕಾಳು ಕುದೀಬೇಕು ಒಂದು 5 ನಿಮಿಷ. ಶೇಂಗದ ಪುಡಿ ಇಟ್ಟಿದ್ನಲ್ವ, ಇದನ್ನ ಹಾಕೋತಾ ಇದ್ದೀನಿ.
ಒಂದು ತಮಗೆ ನೀರು ಇಟ್ಟಿದ್ದೀನಿ ನಾನು, ಇದನ್ನ ಹಾಕೋತಾ ಇದ್ದೀನಿ. ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಒಂದು 10 ನಿಮಿಷ ಕುದಿಬೇಕು. ಕುದ್ದ ನಂತರ ಸಾಂಬಾರು ರೆಡಿ ಆಗುತ್ತೆ. ಇವಾಗಿದು ನೋಡಿ ರೆಡಿಯಾಗಿದೆ, ಯಾವ ಥರ ಉಕ್ಕು ಬರ್ತಾಯಿದೆ ಅಂತ. ಈ ಥರ ರೆಡಿಯಾಗಿದೆ ಸಾಂಬಾರು. ಹಾಕ್ತಾಯಿದ್ದೀನಿ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಸಾಂಬಾರು. ಈ ಥರ ಮೊಳಕೆ ಕಾಳಿನ ಸಾಂಬಾರನ್ನ ಈ ಥರ ಸಾಂಬಾರನ್ನ ಮಾಡಿ ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ.